ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ಈಕಿ ಶ್ರೇಯಾ ಅಂತ. ಶ್ರೇಯಾಗ ಈಗ ಸೆವೆಂತ್ ಸ್ಟ್ಯಾಂಡರ್ಡ್ ಪಾಠ ಮಾಡ್ತಾ ಇದ್ದೀನಿ. ಏನಪ್ಪ ಅಂದ್ರೆ English healthy life. Healthy life ಅಂತಂದ್ರೆ ಆರೋಗ್ಯದಿಂದ ಇರೋ ಜೀವನ. ಲೈಫ್ ಅಂದ್ರೆ ಏನು? ಜೀವನ. ಓಕೆ, ಆಕಿಗೆ ಪಾಠ ಮಾಡ್ತೀನಿ ನಾ, ನೋಡುಂ ಬರ್ರಿ ಹೆಂಗ ಅರ್ಥ ಮಾಡ್ಕೋತಾಳೆ ಏನಂತಂದ್ರೆ. Healthy life, Shreya, healthy life. Okay, ನಾನು ಓದ್ತೀನಿ ನೋಡು, ನೀನು ನಾಳೆ read ಮಾಡ್ಬೇಕಾತಾ? ಪೆನ್ ಪೆನ್ಸಿಲ್ ಐತಿ? ಪೆನ್ಸಿಲ್ ಕೊಡ್ರಿ ಯಾರಾದ್ರು.
ನೀನು ಭಾಳ ಚಂದ
ನೀ ಬರೀಲೇ ಫಸ್ಟ್.
ಬರೀ ನೀನು ಫೀಸ್ ತಗೊಂಡು.
ಹಿಡ್ಕೋ, ಹೇಳ್ತೇನೆ. Many years ago everyone was strong and health. Many years ago ಅಂದ್ರೆ ಭಾಳ ವರ್ಷ, ಮೆನಿ ಇಯರ್ಸ್ ಹಲವು ವರ್ಷಗಳಿಂದ. Ago everyone was strong and health. ಏನ ಸ್ಟ್ರಾಂಗ್ ಆಗಿರ್ತಾರ ಮತ್ತು ಹೆಲ್ದಿ ಕೂಡ ಇರ್ತಾರ. They ate varieties of food and loved fruits and vegetables. ಏನು ಮಾಡ್ತಾವ ಏನು ಅವ್ರು ವೆರೈಟೀಸ್ ಆಫ್ ಫುಡ್ ತಿಂತಿರ್ತಾರ ಮತ್ತು ಫ್ರೂಟ್ಸ್ ತಿಂತಾರೆ, ವೆಜಿಟೇಬಲ್ಸ್ ತರಕಾರಿಗಳು, ಫ್ರೂಟ್ಸು ಎಲ್ಲ ತಿಂತಿರ್ತಾರ. ಹಂಗಾಗಿ ಅವ್ರು ಹೆಲ್ತಿ ಆಗಿರ್ತಾರೆ. ಈಗಿನ ಕಾಲದವ್ರು ಏನು ಮಾಡ್ತಾರವ?
ಎಲ್ಲ ಗೋಬಿ ಮಂಚೂರಿ
ಗೋಬಿ ಮಂಚೂರಿ, ಪಾನಿಪುರಿ ಮತ್ತು ವಡಾಪಾವು ಅದೆಲ್ಲ ಏನೇನೋ ತಿನ್ಕೋತ ಪಿಜ್ಜಾ, ಬರ್ಗರ್ ಇವನ್ನೆಲ್ಲ ತಿಂದು ಏನು ಮಾಡ್ತಾರೆ ಲೈಫ್ ಅಂತ ಏನಪ್ಪ ಆರೋಗ್ಯಕರವಾಗಿರೋ ಏನಂದೆ ದೇಹವನ್ನು ಹಾಳು ಮಾಡ್ಕೊಂಡು ಬಿಡ್ತಾರ.
ಎಲ್ಲ ಹಿಂಗ್ ತಿಂದು ಆರೋಗ್ಯ ಹಾಳು ಮಾಡ್ಕೊ ಹಾಳು ಹಾನಿಕಾರಕ.
ಎಲ್ಲ ಹಾಳು ಮಾಡ್ಕೊಂಡ್ ಬಿಡ್ತಾರ. ಆ ಹಿಂದಿನ ಕಾಲದಾಗ ಎಷ್ಟು ಹೆಲ್ದಿ ಫುಡ್ ತಿಂತಿದ್ರು ಹೇಳು. ಅದಕ್ಕಾಗಿ ಈಗಿನ ಅಜ್ಜ ಅಜ್ಜಿಯರು ನೋಡಿ ಎಷ್ಟು ಗಟ್ಟಿ ಇರ್ತಾರೆ. ಇನ್ನು ನಮಗೆ ಏನಾರು ಒಂಚೂರು ಏನಾರು ನೋವಾತಂದ್ರೆ ನಾವು ಅಮ್ಮ ಅಪ್ಪ ಅಂತ ಎಷ್ಟೆಲ್ಲ ಇದು ಮಾಡ್ತೀವಿ, ಭಾಳ ತ್ರಾಸ ಆಗ್ತೈತಿ. ಅವ್ರು ತಡ್ಕೊಂಡ್ಬಿಡ್ತಾರೆ, ನಮಗೆ ತಡ್ಕೊಳಕ್ ಆಗಂಗಿಲ್ಲ. ಈಗೀಗ ಹುಟ್ಟಿದವ್ರು ಅಂದ್ರೆ ಅವಾಗಿನ ಕಾಲದಾಗ ಹುಟ್ಟಿದವ್ರು ಅಂದ್ರೆ ಭಾಳ ವರ್ಷ ತನಕ ಬಾಳ್ತಾರ. ಈಗೀಗ ಅಂದ್ರೆ ಹುಟ್ಟಿತಾರಂದ್ರೆ ಲೌಕರ ಸತ್ತೋಕ್ಯಾರ. ಯಾಕೆ ಹೇಳ? ಈಗಿನ ಫುಡ್ ಹಾಗೆ ಐತಿ, ಅಷ್ಟು ಇದ್ರಾಗಿಲ್ಲ. ಎಲ್ಲರೂ ವೆಜಿಟೇಬಲ್ಸ್ ತಿನ್ನಬೇಕು, ತರಕಾರಿಗಳು ತಿನ್ನಬೇಕು, ಮತ್ತು ಹಣ್ಣುಗಳು ತಿನ್ನಬೇಕು, ವೆರೈಟೀಸ್ ಆಫ್ ಫುಡ್ ತಿನ್ನಬೇಕು. ಹೊರಗಿನ ತಿಂಡಿ ಮಾತ್ರ ಯಾವತ್ತೂ ತಿನ್ನಬಾರ್ದು, ಆಯಿತಾ? ಹೊರಗಿನ ತಿಂಡಿ ತಿನ್ನಕ್ಕೆ ಹೋಗಬಾರ್ದು. ಓಕೆ, ಇಲ್ಲಿ ನೋಡ್ದಂಗೆ ಹೇಳ್ತೀನಿ ಕೇಳಿಲ್ಲಿ. ಇಲ್ಲಿ ನೋಡಿ, ಏನಪ್ಪ ಹೆಲ್ತಿ ಲೈಫ್ ಇಲ್ಲೆಲ್ಲ ಚಿತ್ರ ಕೊಟ್ಟಾರ ನೋಡಿ. ನೋಡಿ ಇಲ್ಲಿ ಎಷ್ಟು ಚಂದ ಚಿತ್ರ ಕೊಡ್ತಾರ. ಹಾಂ, Wake up early and walk. ಬೇಗ ಎದ್ದು ವಾಕ್ ಮಾಡೋದು. Morning dew fresh in the air ಅಂದ್ರೆ ಬೆಳಗ್ಗೆ ಎದ್ದು ಚೆನ್ನ ಒಳ್ಳೆ ಗಾಳಿ ತಗೊಳ್ಳೋದು, ಒಳ್ಳೆ ಗಾಳಿ ತಗೊಳ್ಳೋದು. Beside river calm and cool. ಬೆಳಗ್ಗೆ ಎದ್ದು ಒಂದು ನದಿ ಮುಂದೆ ನಿಂತ್ಕೊಂಡ್ರೆ ಎಷ್ಟು ಕಾಮ್ ಅನಿಸ್ತೈತಿ, ಎಷ್ಟು ಕೂಲ್ ಅನಿಸ್ತೈತಿ. ಹಾಂ, ಕೀಪ್ ಹೆಲ್ತಿ this way. ನೋಡಿ, ಮಾರ್ನಿಂಗ್ ವಾಕ್. ಆಮೇಲೆ farmers working birds and chirping. ನೋಡು, ಫಾರ್ಮರ್ಸ್ ಇರ್ತಾರಲ್ಲ, ಹೊಲ್ದಾಗ ಎಷ್ಟು ಕೆಲಸ ಮಾಡ್ತಾರ, ಅವ್ರು ಎಷ್ಟು ಆರೋಗ್ಯದಿಂದ ಇರ್ತಾರ ನೋಡಿ. ಇಲ್ಲ ನೀ ಇಲ್ಲಿ ನಮ್ಮ ಈ ಕಡೆ ಎಲ್ಲ ಹಾಂ, ಪೀಪಲ್ ಡೂಯಿಂಗ್ ಎಕ್ಸಸೈಸ್.
ನೋಡೇನಕ್ಕ.
ಎಕ್ಸಸೈಸ್ ಮಾಡಬೇಕು ಮಾರ್ನಿಂಗ್ ಎದ್ದು. ಏನು ಮಾಡಬೇಕು?
Exercise.
Morning ಎದ್ಬಿಟ್ಟು ಎಕ್ಸಸೈಸ್ ಮಾಡಬೇಕು.
Exercise.
ಎಕ್ಸಸೈಸ್ ಮಾಡಿದಷ್ಟು ನಾವು ಹೆಲ್ದಿಯಾಗಿ ಇರ್ತೇವೆ.
Health. Health.
ಆಯ್ತು. ಆಮೇಲೆ ಕಮ್ ಬ್ಯಾಕ್ ಟು ಸನ್ರೈಸ್. ಬೆಳಗ್ಗೆ ಎದ್ದು ಸನ್ರೈಸ್ ನೋಡಬೇಕು. ಸನ್ರೈಸ್ ನೋಡಿ ನೀನು?
ಅಂತ.
ಅಂದ್ರೆ ಸೂರ್ಯ ಎದ್ದೇಳೋದು, ಉದಯಿಸೋದು. ಬೆಳಗ್ಗೆ ಸೂರ್ಯ ಉದಯಿಸ್ತಾನಲ್ಲ, ಹಾಂ, ಈಗ ಸಂಜೆಗೆ ಮುಳುಗ್ತಾನವನೀಗ.
ಹಾಂ.
ಬೆಳಗ್ಗೆ ಬೆಳಗಿನ ಜಾವ ನೋಡ್ತೇವಲ್ಲ ಸೂರ್ಯ, ಸನ್ರೈಸಸ್ ನೋಡ್ಬೇಕು ಬೆಳಗ್ಗೆ, ಮಸ್ತ್ ಕಾಣ್ತಿರ್ತೈತಿ ಅದು. ಇನ್ನೂ ನಿಮ್ಮ ಬೀಚ್ ಕಡೆ ನೋಡ್ಬೇಕು, ಭಾರಿ ಕಾಣ್ತಿರ್ತೈತಿ. ಇದೆಲ್ಲ ಇಲ್ಲಿ ಬರಿಬೇಕು ನೀನು. ಹೆಂಗಪ್ಪ ಅಂತಂದ್ರೆ, I get up early in the morning, my friend Richard meets we go to for all walk. ಇಲ್ಲಿ ಒಬ್ಬರ ಇದನ್ನ ಎಷ್ಟು ಗಂಟೆ ಅದ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಡಬೇಕು. ಇಲ್ಲಿ ಐತ್, ನಾ ಬರ್ಸ್ತೇನಂತ ಆಮೇಲೆ. ಓಕೆ, ಅದು ಬರ್ಸ್ತೇನಂತ. ಅದಾದಮೇಲೆ ಎಲ್ಲಿಗಿತ್ತು? ಹಾಂ, they took daily exercise and enjoyed walk, running, playing and leaping about. Leaping means ಜಿಗಿಯುವುದು, ಹಾರುವುದು. They took daily exercise ಮಾಡ್ತಿದ್ರು ಆ್ಯಂಡ್ ಎಂಜಾಯ್ಡ್ the healthiest, ಏನು, ಎಂಜಾಯ್ಡ್ the healthiest, ಎಲ್ಲೈತದು?
Enjoyed the health walking.
ಹಾಂ, they took daily exercise, enjoyed walking. Walking ಮಾಡ್ತಿದ್ರು, ರನ್ನಿಂಗ್ ಮಾಡ್ತಿದ್ರು, ಪ್ಲೇಯಿಂಗ್ ಮಾಡ್ತಿದ್ರು ಆ್ಯಂಡ್ ಲೀಪಿಂಗ್ ಮಾಡ್ತಿದ್ರು. ಹೌದು ತಾನೇ? ಅವನ್ನೆಲ್ಲ ಮಾಡ್ಬೇಕು. ನೀ ಏನು ಮಾಡ್ತಿ ಮತ್ತೆ ಬೆಳಗ್ಗೆ ಎದ್ದು? ಏನು ಮಾಡ್ತಿ? ಚಾ ಕುಡಿತಿ ಅಷ್ಟೇ, ಏನು ಎಕ್ಸಸೈಸ್ ಮಾಡೋಂಗಿಲ್ಲ? ಹಾಂ, ಮಾಡಬೇಕು. ಒಳ್ಳೆ ಹವ್ಯಾಸ ಇಟ್ಕೋಬೇಕು, ಹೆಲ್ತ್ ಚಲೋ ಇರ್ತೈತಿ. ಮತ್ತು ಹೊರಗಿನ ಫುಡ್ ತಿನ್ನಬಾರ್ದು, ಆತು? ಓಕೆ, ಆ್ಯಂಡ್ then ಎಲ್ಲೈತದೆ? ಹಾಂ, the earth was healthiest place you could imagine. ಭೂಮಿ, ಅರ್ತ್ ಮೀನ್ಸ್ ಭೂಮಿ, ಎಷ್ಟು ಹೆಲ್ತಿಯೆಸ್ಟ್, ಭಾಳ ಹೆಲ್ತಿಯೆಸ್ಟ್ ಪ್ಲೇಸ್ ಅಂತ. ಹೌದಾ? ಹೌದ್ ತಾನೆ? ನೀ ಇಮ್ಯಾಜಿನ್ ಮಾಡ್ಕೊ, ಎಷ್ಟು ಹೆಲ್ತಿಯೆಸ್ಟ್ ಇದು ಭೂಮಿ ಇದು ಐತಿ ಅಂತಂದು place. And it was clear and both adults and children were full enjoy and were in the good moods. It was clear and both adults ಅಂದ್ರೆ ಯಾರು? ಅಡಲ್ಟ್ಸ್ಗಳು ಎಲ್ಲ, ಅಡಲ್ಟ್ಸ್ ಇರಲ್ಲ, ಅಡಲ್ಟ್ಸ್ ಆ್ಯಂಡ್ ಚಿಲ್ಡ್ರನ್. ಚಿಲ್ಡ್ರನ್ಸ್ ಅಂದರೆ ಮಕ್ಕಳು. We are full joy and were in good moods. ಎಲ್ಲರೂ ಗುಡ್ ಮೂಡಲ್ಲಿ ಇದು ಓದೋದು. ಇದು ತಿಳಿತು, ಈಸಿ ಐತದ. ನಾಳೆ ಐತಲ್ಲ ನಿಂಗೆ ಏನಪ್ಪ ಅಂತ ಇಷ್ಟು ನೀನು ಕಲ್ಕೊಂಡು ಬಾ, ಇಷ್ಟು ಕಲ್ಕೊಂಡು ಬಾ, ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ವರ್ಡ್ಸ್ ಬರ್ಸೇನಿ.
ಬರ್ತೈತಕ್ಕ.
ಹಾಂ, ಬರ್ತೈತಿ?
ಬರ್ತೈತಕ್ಕ.
ಹಾಂ, ನೋಡು. ಹಾಂ, ಓಕೆ, ಎಲ್ಲರಿಗೂ ನಿಮಗೂ ತಿಳಿತಲ್ಲ, ಹಿಂಗೆ ಪಾಠ ಓದಬೇಕು, ಎಲ್ಲ ಅರ್ಥ ಮಾಡ್ಕೋಬೇಕು. ಈಗ ಇವಳಿಗೆ ನಾನು ಹೇಳಿದ್ದೀನಿ ವರ್ಡ್ಸ್ ಕಲ್ಕೊಂಬರಕ್ಕೆ, ಕಲ್ಕೊಂಬಂದ ಅಂದ್ರೆ ಅವಳಿಗೆ ಪಾಠ ಓದಿಸ್ತೀನಿ. ಅವಳು ಕೂಡ ಇಂಗ್ಲೀಷ್ ಹೆಂಗೆ ಓದಾಳೆ ಅಂತ ನಾನು ನೋಡ್ತೀನಿ. ಓಕೆ, ಬಾಯ್ ಎಲ್ಲರಿಗೂ, ಬಾಯ್ ಬಾಯ್ ಹೇಳು.
ಬಾಯ್.